Koo Koo T V. ಈ ಸುಂದರವಾದ ಹುಡುಗಿ ಹೆಸರು ಮಾಯಾ. ಮಾಯಾಗೆ ಅಲಂಕಾರ ಮಾಡ್ಕೊಳ್ಳೋದಂದ್ರೆ ತುಂಬಾನೇ ಇಷ್ಟ. ಮಾಯಾ ನಗರದಲ್ಲಿ ಓದುತ್ತಿರುವಾಗ್ಲೇ ಬ್ಯೂಟಿ ಪಾರ್ಲರಲ್ಲಿ ಬ್ಯೂಟಿಷಿಯನ್ ಕೋರ್ಸ್ ಮಾಡ್ತಿದ್ಲು. ಹೇ ಮಾಯಾ, ನಿನಗೆ ಅಲಂಕಾರ ಮಾಡ್ಕೊಳ್ಳೋಕೆಲ್ಲ ಬರುತ್ತೆ ಅಲ್ವಾ? ಯಾಕೆ ಬರೋದಿಲ್ಲ, ನಾನು ಬ್ಯೂಟಿಷಿಯನ್ ಕೋರ್ಸ್ ಮಾಡಿದ್ದೀನಿ. ಹೌದಾ? ಮತ್ತೆ ನಿಂಗ್ ಗೊತ್ತಾ, ನನ್ ಕನ್ಸು ನಾನೊಂದು ಬ್ಯೂಟಿ ಪಾರ್ಲರ್ ಇಡ್ಬೇಕು. ಒಳ್ಳೇದು, ಯಾವಾಗ ಬ್ಯೂಟಿ ಪಾರ್ಲರ್ ಇಡ್ತಾ ಇದೀಯಾ? ಮದ್ವೆ ನಂತರ. ನಿಂಗಂತೂ ತಂದೆ ಬಗ್ಗೆ ಗೊತ್ತೇ ಇದೆ, ಅವರು ದುಡ್ಡೇ ಕೊಡಲ್ಲ. ಅವರಿಗೆ ಹೀಗನ್ಸುತ್ತೆ ಮದ್ವೆನೇ ಎಲ್ಲ ಅಂತ. ಅವ್ರು ಹೇಳ್ತಾರೆ ಬ್ಯೂಟಿ ಪಾರ್ಲರ್ ಹಾಕಿ ನನ್ ಹುಡ್ಗಿ ಸಂಬಳ ತಿನ್ಬೇಕು ಅಂತನಾ? ಸ್ವಲ್ಪ ದಿನದ ನಂತರ ಮಾಯಾನ್ ನೋಡೋಕೆ ಹುಡುಗನ್ ಕಡೆಯವ್ರು ಬಂದ್ರು.
ಇವಳು ನನ್ನ ಮಗಳು ಮಾಯಾ, ಬಿ ಎ ಓದ್ಕೊಂಡಿದ್ದಾಳೆ. ಇವ್ ನನ್ನ ಮಗ ಮನೋಜ್. ಇವನು ಓದ್ಕೊಂಡ್ ಬರ್ಕೊಂಡಿದ್ದಾನೆ ಮತ್ತೆ ಸರ್ಕಾರಿ ನೌಕರಿಯಲ್ಲೂ ಇದ್ದಾನೆ. ಅರೆ ವಾ, ಸರ್ಕಾರಿ ನೌಕರಿ ಇದೆಯಾ? ಇನ್ನೇನ್ ಬೇಕು? ಎಲ್ಲರ ಬಾಯನ್ನ ಸಿಹಿ ಮಾಡಿ.
ಮಾಯಾ ತಂದೆಗೆ ಸರ್ಕಾರಿ ನೌಕರಿ ಇರೋ ಹುಡುಗನ್ನೇ ಹುಡುಕ್ಬೇಕು ಅಂತ ಆಸೆ ಇತ್ತು. ಆದ್ರೆ ಮನೋಜ್ಗೆ ಮಾಯಾ ಮೊದಲ ನೋಟದಲ್ಲೇ ಇಷ್ಟ ಆದ್ಲು. ಅವಳಿಗೂ ಇಷ್ಟ ಆಯ್ತು. ಮತ್ತೆ ಒಂದ್ ವರ್ಷದ ನಂತರ ಮಾಯಾ ಮನೋಜ್ ಜೊತೆ ಮದ್ವೆ ಆದ್ಲು. ಮದ್ವೆ ಆದ್ ಸ್ವಲ್ಪ ದಿನದ ನಂತರ ಮಾಯಾ ಮನೋಜ್ಗೆ ತನ್ ಕನ್ಸಿನ ಬಗ್ಗೆ ಹೇಳಿದ್ಲು. ನನ್ ಕನ್ಸೇನಂದ್ರೆ ಒಂದ್ ಬ್ಯೂಟಿ ಪಾರ್ಲರ್ ತೆರಿಬೇಕು.
ತುಂಬಾ ಒಳ್ಳೇದು, ಖಂಡಿತ ಓಪನ್ ಮಾಡಿ.
ಯಾಕೆಂದ್ರೆ ಮಾಯಾ ಬ್ಯೂಟಿ ಪಾರ್ಲರ್ ಬಗ್ಗೆ ಮಾತಾಡಿದ ತಕ್ಷಣ ಮನೋಜ್ಗೆ ಸಿಟ್ ಬಂತು. ಬ್ಯೂಟಿ ಪಾರ್ಲರ್.
ಹಾ ಹಾ,
ಒಂದಿನ ಮಾಯಾ ಕೋಪಗೊಂಡ್ಲು. ಎಷ್ಟು ಸಲ ಹೇಳ್ಬೇಕು ನಿಮ್ಗೆ ನನಗ್ ಬ್ಯೂಟಿ ಪಾರ್ಲರ್ ತೆಗಿಬೇಕು ಅಂತ.
ನಿಮಿಗಂತೂ ನನ್ನ ಆರ್ಥಿಕ ಸ್ಥಿತಿ ಗೊತ್ತೇ ಇದೆಯಲ್ವಾ? ಬ್ಯೂಟಿ ಪಾರ್ಲರ್ ಓಪನ್ ಮಾಡೋದಕ್ಕೆ ದುಡ್ಡೆಲ್ಲಿಂದ ಬರುತ್ತೆ?
ಮಾಯಾ ಯೋಚಿಸಿದ್ಲು. ಇದಿದೆಯಲ್ಲ ನನ್ ಬಳೆ, ಇದ್ಯಾವ್ ಕೆಲ್ಸಕ್ ಬರುತ್ತೆ?
ಆದ್ರೆ ಇದಂತೂ ನಿಮ್ ತಂದೆಯವ್ರು ನಿಮಗೆ ಕೊಟ್ಟಿರೋದು.
ಆದ್ರೆ ಏನಾಯ್ತು, ಇವಾಗ ಉಪಯೋಗಕ್ ಬರ್ಲಿಲ್ಲ ಅಂದ್ರೆ ಮತ್ಯಾವಾಗ? ನೀವಿದನ್ನ ಮಾರ್ಬನ್ನಿ, ನಾನ್ ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ತೀನಿ.
ಹಾಗೆ ಆಗ್ಲಿ.
ಮನೋಜ್ ಮಾರುಕಟ್ಟೆಗೆ ಹೋದ, ಆ ಬಳೆಗಳನ್ನ ಮಾರಿದ. ಮತ್ತವನು ಎಲ್ಲಾ ದುಡ್ಡನ್ನು ಮಾಯಾ ಕೈಗೆ ಕೊಟ್ಟ. ಮಾಯಾ ದುಡ್ಡು ನೋಡಿ ತುಂಬಾ ಖುಷಿಯಾದ್ಲು. ಮಾರನೇ ದಿನ ಮಾಯಾ ಎಲ್ಲಾ ಸಾಮಾನು ಖರೀದಿ ಮಾಡಿದ್ಲು. ಸ್ವಲ್ಪ ದಿನದಲ್ಲಿ ಮಾಯಾ ಮನೆಯಲ್ಲಿಯೇ ಬ್ಯೂಟಿ ಪಾರ್ಲರ್ ಓಪನ್ ಮಾಡಿದ್ಲು. ಊರಲ್ಲಿರೋ ಎಲ್ಲಾ ಹುಡುಗಿರು ಮಾಯಾನ ಬ್ಯೂಟಿ ಪಾರ್ಲರ್ಗೆ ಬಂದ್ರು. ಮಾಯಾ ತುಂಬಾ ಖುಷಿಯಾದ್ಲು, ಯಾಕೆಂದ್ರೆ ಅವಳ ಬ್ಯೂಟಿ ಪಾರ್ಲರ್ ತುಂಬಾ ಚೆನ್ನಾಗ್ ನಡೀತಾ ಇತ್ತು. ಅವಳ ಆದಾಯ ಕೂಡ ಚೆನ್ನಾಗ್ ನಡೀತಾ ಇತ್ತು. ತಿಂಗಳ ಹಂತದಲ್ಲಿ ಮನೋಜ್ ಲೆಕ್ಕವನ್ನ ನೋಡಲು ಕೂತ್ಕೊಂಡ.
ಈ ತಿಂಗಳಲ್ಲಿ ನೀವು ಇಪ್ಪತ್ತು ಸಾವಿರ ದುಡ್ಡನ್ನ ಸಂಪಾದನೆ ಮಾಡಿದ್ದೀರಾ.
ನಾನ್ ಹೇಳಿರ್ಲಿಲ್ವಾ?
ಹಾ, ಇದು ಹೀಗೇನೆ ನಡೀತಾ ಇದ್ರೆ ನಾವು ಆದಷ್ಟು ಬೇಗ ಶ್ರೀಮಂತರಾಗಬಹುದು.
ಮಾಯಾ ತನ್ನ ಬ್ಯೂಟಿ ಪಾರ್ಲರ್ ಕೆಲ್ಸನ ಮುಂದುವರ್ಸಿದ್ಲು. ಒಂದ್ ವರ್ಷದ ನಂತರ ಒಂದ್ ಅಂಗಡಿ ಖರೀದಿ ಮಾಡಿದ್ಲು. ಅದ್ರಲ್ಲವಳು ಬ್ಯೂಟಿ ಪಾರ್ಲರ್ ಓಪನ್ ಮಾಡಿದ್ಲು. ನೋಡ್ತಾ ನೋಡ್ತಾ ಮಾಯಾ ಮನೆ ಕೂಡ ದೊಡ್ಡದಾಯ್ತು.
ಇವತ್ ರುಕ್ಸಾನ ಮದ್ವೆ ಆಗಿ ತನ್ ಪತಿ ರಫೀಕ್ ಜೊತೆ ಅವನ್ ಮನೆಗ್ ಬಂದ್ಲು. ರುಕ್ಸಾನ ಒಬ್ಳು ಅನಾಥೆ ಆಗಿದ್ಲು. ಹಾಗಾಗಿ ಅವಳ ಚಿಕ್ಕಪ್ಪ ಅವಳನ್ನ ಸಾಕಿ ದೊಡ್ಡವಳನ್ನಾಗ್ ಮಾಡಿದ್ರು. ಮತ್ತು ರಫೀಕ್ನ ಪರಿವಾರದಲ್ಲಿ ಅವ್ರ ಚಿಕ್ಕಮ್ಮ ಇದ್ರು. ಮದ್ವೆ ನಂತರ ರುಕ್ಸಾನ ತುಂಬಾ ಖುಷಿಯಾಗಿದ್ಲು. ಯಾಕೆಂದ್ರೆ ರಫೀಕ್ ಅವಳನ್ನ ಎಲ್ಲಾ ಕಡೆ ತಿರ್ಗಾಡೋಕ್ ಕರ್ಕೊಂಡು ಹೋಗ್ತಾ ಇದ್ದ.
ನಡಿ ರುಕ್ಸಾನ, ಪಾನಿಪುರಿ ತಿನ್ನೋಣ.
ರಫೀಕ್ ರುಕ್ಸಾನ ಮನ್ಸಲ್ಲಿರೋ ಮಾತನ್ನ ಅರ್ಥ ಮಾಡ್ಕೊಂಡಿದ್ದ ಮತ್ತು ರುಕ್ಸಾನ ಇದ್ರಿಂದ ತುಂಬಾ ಖುಷಿಯಾಗಿದ್ಲು. ರಫೀಕ್ ಸೌದಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಮತ್ ಭಾರತಕ್ಕೆ ಮೂರ್ ತಿಂಗಳ ರಜೆ ಮೇಲೆ ಬಂದಿದ್ದ. ಮತ್ತೀಗ ರಜೆಗಳೆಲ್ಲ ಮುಗೀತು. ಮತ್ತೆ ರಫೀಕ್ ವಾಪಸ್ ಹೋಗೋಕೆ ತಯಾರಿ ನಡೆಸ್ತಾ ಇದ್ದ. ಕೊನೆಗೂ ಆ ದಿನ ಬಂತು. ಆ ಕ್ಷಣ ರಫೀಕ್ ಹೋಗ್ಲೇಬೇಕಿತ್ತು. ರುಕ್ಸಾನ ಅಳ್ತಾ ಅಳ್ತಾ ಚಿಂತೆಗೀಡಾಗ್ತಾ ಇದ್ಲು.
ಅರೆ ಹುಚ್ಚಿ, ನಾನೇನಾದ್ರೂ ಶಾಶ್ವತವಾಗಿ ಹೋಗ್ತಾ ಇದ್ದೀನಾ? ಎರಡು ವರ್ಷ ಆದ್ಮೇಲೆ ವಾಪಸ್ ಬಂದೇ ಬರ್ತೀನಿ.
ಎರಡು ವರ್ಷನಾ?
ಎರಡು ವರ್ಷ ಅಂತೂ ಹೀಗ್ ಹೋಗ್ಬಿಡುತ್ತೆ.
ರುಕ್ಸಾನ ಮಗಳೇ, ಯಾರನ್ನೂ ಅಳ್ತಾ ಅಳ್ತಾ ಕಳಿಸ್ಬಾರ್ದು. ಎಲ್ಲಿ ನಗು? ರುಕ್ಸಾನ ತನ್ನ ಕಣ್ಣನ್ನು ಒರ್ಸ್ಕೊಂಡ್ಲು ಮತ್ತು ರಫೀಕ್ ಸೌದಿಗೆ ಹೊರಟೋದ. ಒಂದ್ ತಿಂಗಳ ನಂತರ ರುಕ್ಸಾನ ಡಾಕ್ಟರ್ ಹತ್ರ ಹೋದ್ಲು.
ಒಳ್ಳೆ ಸುದ್ದಿ, ನೀವು ತಾಯಿ ಆಗ್ತಾ ಇದ್ದೀರಾ.
ರುಕ್ಸಾನ ಸಂತೋಷಕ್ಕೆ ಪಾರವೇ ಇರ್ಲಿಲ್ಲ. ರುಕ್ಸಾನ ಓಡ್ ಹೋಗಿ ಟೆಲಿಫೋನ್ ಹತ್ರ ಹೋದ್ಲು ಮತ್ ಅವಳು ತನ್ ಗಂಡನಿಗೆ ಫೋನ್ ಮಾಡಿದ್ಲು. <laughs> Good news,
ಏನು?
ಸಂತೋಷದ ವಿಚಾರ. ಅದು ರಫೀಕ್, ನೀವು ತಂದೆ ಆಗ್ತಾ ಇದ್ದೀರಾ.
ಏನು?
ಈ ವಿಚಾರ ಕೇಳಿ ರಫೀಕ್ ಕೂಡ ತುಂಬಾ ಖುಷಿಯಾದ. ಇವಾಗಿಂದ ರುಕ್ಸಾನ ಅತ್ತೆ ಕೂಡ ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ಲು. ಒಂಬತ್ತು ತಿಂಗಳ ನಂತರ ರುಕ್ಸಾನ ಸುಂದರವಾದ ಮಗುಗೆ ಜನ್ಮ ನೀಡಿದ್ಲು. ಅತ್ತೆ, ಅವ್ರಿನ್ನೂ ಬರ್ಲೇ ಇಲ್ವಾ ಮಗುವಿನ ಮುಖ ನೋಡೋಕೆ? ಮಗಳೇ, ನಿನಗೇನನ್ಸುತ್ತೆ, ರಫೀಕ್ಗೆ ಮಗುನ್ ಮುಖ ನೋಡೋಕ್ ಇಷ್ಟ ಇಲ್ಲ ಅಂತಾನಾ? ಆದ್ರೆ ಅವನ್ ಕೆಲ್ಸನೇ ಅಂತದ್ದು. ಅವನು ಎರಡು ವರ್ಷದೊಳಗೆ ಬರಕ್ಕಾಗಲ್ಲ. ಮತ್ತೆ ಈಗ ಒಂದೇ ವರ್ಷ ಆಗಿದೆ. ಅವನು ಆದಷ್ಟು ಬೇಗ ಬರ್ತಾನೆ. ರುಕ್ಸಾನ ಮಗು ಹುಟ್ಟಿದ್ಮೇಲೆ ತುಂಬಾ ಖುಷಿಯಾಗಿದ್ಲು. ಆದ್ರೆ ರಫೀಕ್ ಬರ್ದೇ ಇರೋ ಕಾರಣ ತುಂಬಾ ದುಃಖದಲ್ಲಿದ್ಲು. ನೋಡ್ತಾ ನೋಡ್ತಾ ಒಂದ್ ವರ್ಷ ಕಳೆದ್ ಹೋಯ್ತು. ಮತ್ತೆ ಕೊನೆಗೂ ಆ ದಿನ ಬಂದೇ ಬಿಡ್ತು.
ರುಕ್ಸಾನ, ಅಮ್ಮ.
<laughs> ನಿಮ್ ಮಗಳು
ಪೂರ್ತಿಯಾಗಿ ನಿನ್ ಥರನೇ ಇದ್ದಾಳೆ. ಮತ್ತೆ ಇವಳ ಹೆಸ್ರೇನಂತ ಇಟ್ಟಿದ್ದೀರಾ?
ಇಲ್ಲಿ ತನಕ ಹೆಸರಿಟ್ಟಿಲ್ಲ, ನೀನ್ ಬಂದ್ಮೇಲೆ ಇಡ್ತೀಯಾ ಅನ್ಕೊಂಡ್ವಿ. ನಾವು ಪ್ರೀತಿಯಿಂದ ಮುನ್ನಿ ಅಂತ ಕರಿತೀವಿ.
ಸರಿ, ಹಾಗಾದ್ರೆ ಇವಳ ಹೆಸರು ಹೀನಾ.
ತುಂಬಾ ಒಳ್ಳೇದಾಯ್ತು. ರಫೀಕ್ ವಾಪಸ್ ಬಂದ್ಮೇಲೆ ರುಕ್ಸಾನ ತುಂಬಾ ಖುಷಿಯಾದ್ಲು. ಈ ಸಲ ರಫೀಕ್ ರುಕ್ಸಾನ ಮತ್ತು ಅವನ ಮಗಳು ಹೀನಾನು ಕೂಡ ತಿರುಗಾಡಿಸಿದ. ಆದ್ರೆ ಈ ಸಲದ ಖುಷಿ ತುಂಬಾ ಚಿಕ್ಕದಾಗಿತ್ತು. ಎರಡು ತಿಂಗಳ ನಂತರ ರಫೀಕ್ ಮತ್ತೆ ವಾಪಸ್ ಹೋಗ್ಬೇಕಾಯ್ತು. ಈ ಸಲ ಮತ್ತೆ ರುಕ್ಸಾನ ಕಣ್ಣಲ್ಲಿ ನೀರ್ ತುಂಬ್ಕೊಳ್ತು. ಆದ್ರೆ ತಾನಾಗೆ ಸಮಾಧಾನ ಆದ್ಲು. ಕೆಲವು ತಿಂಗಳ ನಂತರ ಡಾಕ್ಟರ್ ರುಕ್ಸಾನಾಗೆ ಮತ್ತೆ ಖುಷಿ ವಿಷಯ ಹೇಳಿದ್ರು. ಈ ಸಂದರ್ಭದಲ್ಲಿ ಮತ್ತೆ ಇನ್ನೊಂದ್ಸಲ ರಫೀಕ್ಗೆ ಕಾಲ್ ಮಾಡಿದ್ಲು. ಸಲಾಮ್ ಅಲೈಕುಮ್, ನಾನ್ ರಫೀಕ್ ಜೊತೆ ಮಾತಾಡ್ಬಹುದಾ?
ಹಾ ಹೇಳಿ ಮೇಡಮ್, ಅವರಂತೂ ಈಗ ಇಲ್ಲಿ ಇಲ್ವಲ್ಲ.
ಮತ್ತೆ ಹೇಳ್ಬೋದಾ ಅವ್ರು ಯಾವಾಗ ಬರ್ತಾರೆ ಅಂತ?
ಅವರಂತೂ ಈ ಕಂಪ್ನಿ ಬಿಟ್ಬಿಟ್ರು. ಈಗ ನಮಗ್ ಗೊತ್ತಿಲ್ಲ ಅವ್ರೀಗ ಎಲ್ ಕೆಲ್ಸ ಮಾಡ್ತಾ ಇದ್ದಾರೆ ಅಂತ.
ಏನು? ರುಕ್ಸಾನ ಫೋನ್ ಕಟ್ ಮಾಡಿದ್ಲು. ಆದ್ರೆ ಅವಳಿಗೆ ಚಿಂತೆ ಶುರುವಾಯ್ತು. ಅವಳ ಅತ್ತೆ ಹತ್ರ ಹೋಗಿ ಅಳೋಕ್ ಶುರು ಮಾಡಿದ್ಲು. ನೀನ್ ಚಿಂತೆ ಮಾಡ್ಬೇಡ, ಅವನೇ ನಮಗ್ ಕಾಲ್ ಮಾಡ್ತಾನೆ. ಆದ್ರೆ ಅವನ್ ಕೆಲ್ಸ ಈ ಥರನೂ ಆಗಿರ್ಬೋದು, ಅವನ್ಗೆ ಒಳ್ಳೆ ಕೆಲ್ಸ ಸಿಕ್ಕಿರ್ಬಹುದು. ಯಾಕ್ ನೀನು ಅಳ್ತಾ ಅಳ್ತಾ ಚಿಂತೆ ಮಾಡ್ತಾ ಇದೀಯಾ? ಅವಳ ಅತ್ತೆ ಮಾತ್ ಕೇಳಿ ರುಕ್ಸಾನ ಅಳೋದನ್ನ ನಿಲ್ಲಿಸಿದ್ಲು. ಅವಳು ರಫೀಕ್ನ ಫೋನ್ಗಾಗಿ ಕಾಯ್ತಾ ಕುಳಿತ್ಲು. ಹಲವು ತಿಂಗಳುಗಳು ಕಳೆದ್ವು. ರಫೀಕ್ನ ಬಗ್ಗೆ ಯಾವುದೇ ವಿಷಯ ಗೊತ್ತಾಗ್ಲಿಲ್ಲ. ಅವ್ರ ಅತ್ತೆ ಕೂಡ ಚಿಂತೆಗೀಡಾದ್ರು. ಇದೇನ್ ವಿಚಿತ್ರ, ಕಮ್ಮಿ ಅಂದ್ರೂನು ತಿಂಗಳಿಗೊಂದ್ಸಲ ಆದ್ರೂ ಕಾಲ್ ಮಾಡ್ತಾ ಇದ್ದ. ರುಕ್ಸಾನ ತುಂಬಾ ಸಲ ಅವನ ಹಳೆ ಕಂಪ್ನಿಗೆ ಫೋನ್ ಮಾಡ್ತಾ ಇದ್ಲು. ಆದ್ರೆ ಅವಳಿಗೆ ಯಾವುದೇ ಸುಳಿವು ಸಿಗ್ಲಿಲ್ಲ. ರುಕ್ಸಾನಾಗೆ ಎರಡನೇ ಹೆಣ್ಮಗು ಆಯ್ತು. ರುಕ್ಸಾನ ಇದ್ರಿಂದ ತುಂಬಾ ಖುಷಿಯಾಗಿದ್ಲು. ಆದ್ರೆ ರಫೀಕ್ನ ಕಾಂಟ್ಯಾಕ್ಟ್ ಇಲ್ದೆ ತುಂಬಾ ದುಃಖದಲ್ಲಿದ್ಲು. ನೋಡ್ತಾ ನೋಡ್ತಾ ಒಂದ್ ವರ್ಷ ಕಳೆದ್ ಹೋಯ್ತು. ರಫೀಕ್ನ ಫೋನೂ ಬಂದಿಲ್ಲ, ಮನಿ ಆರ್ಡರೂ ಬಂದಿಲ್ಲ. ಅತ್ತೆ, ಇವಾಗ ದುಡ್ಡು ಕೂಡ ಖಾಲಿ ಆಗೋಯ್ತು. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ, ಇವಾಗ ಮನೆ ಹೇಗ್ ನಡ್ಸೋದು? ನಾನೇನಾದ್ರೂ ಕೆಲ್ಸ ಹುಡುಕ್ಲಾ? ನಿನ್ ಮಕ್ಳು ತುಂಬಾ ಚಿಕ್ಕವ್ರಿದ್ದಾರೆ, ನಿನ್ನನ್ ಬಿಟ್ಟಿರಲ್ಲ ಅವರು. ನಾನೇ ಯಾವ್ದಾದ್ರೂ ಕೆಲ್ಸ ಹುಡುಕ್ತೀನಿ. ಇಲ್ಲ ಅತ್ತೆ, ನಾವ್ ಈ ಥರ ಕೆಲ್ಸ ಹುಡ್ಕೋಣ, ಮನೆಯಲ್ಲೇ ಕೂತು ಮಾಡುವಂಥದ್ದು. ಆದ್ರೆ ಅಂಥದ್ದೇನು? ಇಬ್ರೂ ಆಲೋಚನೆ ಮಾಡಿದ್ರು. ಅತ್ತೆ, ನನ್ ಮದ್ರಂಗಿ ತುಂಬಾ ಚೆನ್ನಾಗ್ ತಯಾರ್ ಮಾಡ್ತೀನಿ. ನನ್ ಮದ್ರಂಗಿ ಕಲರು ತುಂಬಾ ಕೆಂಪಗಾಗುತ್ತೆ. ನಾವ್ ಮದ್ರಂಗಿ ತಯಾರ್ಸಿ ಯಾಕ್ ಮಾರ್ಬಾರ್ದು? ಹಾ, ನಾವ್ ಪ್ರಯತ್ನ ಪಡಬಹುದು. ರುಕ್ಸಾನಾಳ ಅತ್ತೆ ಮಾರುಕಟ್ಟೆಯಲ್ಲಿ ಮದ್ರಂಗಿ ಎಲೆಗಳನ್ನ ಖರೀದಿ ಮಾಡಿದ್ಲು. ರುಕ್ಸಾನ ಪುಡಿ ಮಾಡಿದ್ಲು. ಅದ್ರೊಟ್ಟಿಗೆ ನೀಲಗಿರಿ ಎಣ್ಣೆ ಬೆರೆಸಿದ್ಲು. ಅದನ್ನ ಮದರಂಗಿ ಕೋಣಲ್ಲಿ ತುಂಬಿಸಿದ್ಲು. ಮದರಂಗಿ ಕೋಣ್ಗಳು ತಯಾರಾದ ಕ್ಷಣ ರುಕ್ಸಾನಾಳ ಅತ್ತೆ ಅವುಗಳನ್ನ ಮಾರಾಟ ಮಾಡಲು ಮಾರುಕಟ್ಟೆಗೆ ಹೋದಳು.
ಇವಾಗ ಅದ್ರಿಂದಲೇ ಅವ್ರಿಗೆ ಆದಾಯ ಬರೋಕ್ ಶುರುವಾಯ್ತು. ರುಕ್ಸಾನ ಮದರಂಗಿ ತಯಾರಿಸ್ತಾ ಇದ್ಲು, ಅವಳ ಅತ್ತೆ ಮಾರ್ತಿದ್ಲು. ಕಳೆದ ಹತ್ತು ವರ್ಷಗಳಿಂದ ರುಕ್ಸಾನ ಮತ್ತು ಅವಳ ಅತ್ತೆ ಇದೇ ಕೆಲಸ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ತನಕ ರಫೀಕ್ನ ಯಾವುದೇ ಸುಳಿವು ಸಿಗ್ಲೇ ಇಲ್ಲ.
Koo Koo T V. Koo Koo T V.